ಹಾಯ್ ಫ್ರೆಂಡ್ಸ್, ಜ್ಯೋತಿ ಕಿಶೋರ್ ಚಾನಲ್ಗೆ ಸ್ವಾಗತ. ನಾನು ಸ್ಕೂಲಿಂದ ಬಂದೆ ಮತ್ತು ಬರುವಾಗ ಬಲೂನ್ಗಳು ತಂದೆ. ನಾನು ನೀರೊಳಗಡೆ ಹಾಕ್ತೆ. ಈಗ ಒಂದು ಸ್ವಲ್ಪ ಸ್ವಲ್ಪ ದಪ್ಪ ಆಗೈತೆ, ಇನ್ನೂ ದಪ್ಪ ಆಗುತ್ತೆ. ನೆಕ್ಸ್ಟ್ ಚಾನಲ್ಲಿ ಅದು ಹಾಕ್ತೀನಿ ನೋಡಿ. ನೀವು ಫ್ರೆಶ್ ನೀರಲ್ಲಿ ಹಾಕಬೇಕು. ಆಮೇಲೆ ನಾವು ಏನಾದ್ರು ಗಂಜಿ ಗಿಂಜಿ ಬಸ್ತಿರೋದನ್ನ ಆ ನೀರೇ ಆಗುತ್ತೆ ಅಂತ ಆರಿಸ್ಬಿಟ್ಟು ಹಾಕಬೇಡಿ. ನೋಡಿ, ಈಗ ಸ್ವಲ್ಪ ಸ್ವಲ್ಪ ಸಣ್ಣ ಇನ್ನೂ.
ಕಮ್ಮಿ.
ಫ್ರೆಂಡ್ಸ್, ಈಗ ನನ್ನ ತಮ್ಮ ಅ ಆ ಇ ಬರಿತಾ ಇದ್ದಾನೆ. ಈ ಬರಿತಾ ಇದ್ದಾನೆ. ನನಗೆ ಬರೆಯೋಕ್ಕೆ ಬರದಂಗೆ ಅಂತ ಬರೀತಾನೆ ಈನ.
ಸುಮ್ಮನೆ ಅದು ಇಸ್ಪೇಟೆ ಇರೋದು. ಇವು ಯಾಕಂತಂದ್ರ ಈ ಹೆಂಗೆ ತಿಳ್ಕೊಬೋದು ಅಂದ್ಬಿಟ್ಟು ಹುಡ್ಕಿರೋದು ಅವರು.
ಇದೆ.
ಫ್ರೆಂಡ್ಸ್, ಅ ಆ ಇ ಈ ಕಲ್ತವನೆ.
ಈಗ ಎಲ್ಲ ಗೊತ್ತಾಯ್ತು
ಮತ್ತೊಂದು ಸರಿ ಬರಿ.
ಹಂಗಾಗಿ ರೇಟು ನಿಂತೈತವಲ್ಲಪ್ಪ.
ಗೀಟ್ ಹಾಕತ್ತೀನಿ ಆಯಿತಾ?
ಹಂಗಾಗಿ ಬಂದು ಉಳ್ಕತ್ತ
ಫಸ್ಟು ಹಿಂಗ ಫಸ್ಟು ಸಾಕು.
7 ಉಳ್ಕೊತಾರೆ.